ಫ್ರೆಂಡ್ಸ್ ನಮಸ್ಕಾರ, ಶಾಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದರೆ ನಮ್ಮ ಹೊಲ್ದಾಗೆ ಎಳ್ನೀರು ಕೆಡವಕ್ಕೆ ಬಂದಿದ್ದಾರೆ ನೋಡಿ. ಮೇಗ್ಲು ಹತ್ತಿದ್ದಾರೆ, ಕೆಡುತ್ತಾ ಇದ್ದಾರೆ. ಹೇಗೆ ಕೆಡುತ್ತಾ ಇದ್ದಾರೆ ನೋಡಿ, ಯಾವ ಥರ ಕ್ಯಾಚ್ ಮಾಡ್ತಾ ಇದ್ದಾರೆ. ಒಂಚೂರು ಹೆಚ್ಚು ಕಡಿಮೆ ಆದರೂ ಅವ್ರ ತಲೆ ಮೇಲೆ ಬಿದ್ದುಬಿಡುತ್ತೆ. ನಮ್ಮ ಮರದಾಗಿನ ಅಷ್ಟು ಎಳ್ನೀರಿಲ್ಲ, ಒಂದು ಮರದಾಗಿದ್ದರೆ ಒಂದು ಮರದಾಗಿಲ್ಲ. ಅಣ್ಣ ಯಾವ ಊರ ಅಣ್ಣ ನೀವು? ಕನ್ಗೊಲ್ಲರ. ಅಣ್ಣ ಎಷ್ಟು ವರ್ಷದಿಂದ ನೀವು ಎಳ್ನೀರು ಕೆಡ್ತಿದ್ದೀರಣ್ಣ?
ಅಣ್ಣ, ಹೆಚ್ಚು ಕಮ್ಮಿ 5 ವರ್ಷ ಆಯ್ತಲ್ಲ.
5 ವರ್ಷ. ಒಂದು ದಿನಕ್ಕೆ ಎಷ್ಟು ಕೆಡುತ್ತೀರಣ್ಣ?
ಅಕ್ಕ, ಒಂದು ದಿನಕ್ಕೆ ಏನಿಲ್ಲ ಅಂದರೆ 2,000-2,500 ಕೆಡುತ್ತೀವಿ.
2,000-2,500. ಡೈಲಿ ಇದೇ ಕೆಲಸ ಅಣ್ಣ ನಿಮ್ಮದು? ಬದಲಿ ಬೇರೆ ಕೆಲಸ ಇಲ್ಲ?
ಇದೆ ಅಕ್ಕ ನಮ್ಮ ವೃತ್ತಿ.
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಎಳ್ನೀರು ಅದೇ ಅವ್ರ ಜೀವನ. ಅಣ್ಣ ನೀವೇ ಡೈರೆಕ್ಟಾಗಿ ಮಾರ್ತೀರೋ ಅಥವಾ ಮಾರ್ಕೆಟಿಗೆ ಹಾಕ್ತೀರಣ್ಣ?
ಅಕ್ಕ, ಮಾರ್ಕೆಟಿಗೆ.
ಮಾರ್ಕೆಟಿಗೆ, ಇನ್ನೊಬ್ಬರಿಗೆ.
ಹಾಂ, ಇನ್ನೊಬ್ರಿಗೆ.
ಹ್ಞೂ, ಇದು ಯಾವ ಸೈಡ್ ಹೋಗುತ್ತೆ ಅಣ್ಣ ಎಳ್ನೀರು?
ಗೋವಾ.
ಗೋವಾ ಹೋಗುತ್ತೆ ಅಂತ ನೋಡಿ ಫ್ರೆಂಡ್ಸ್. ನಿಮ್ಮ ಹೆಸ್ರಣ್ಣ?
ಸುನಿಲ್ ಅಕ್ಕ.
ಅಣ್ಣ ನಿಮ್ಮ ಹೆಸ್ರಣ್ಣ?
ಮಂಜುನಾಥ್ ರವಿ.
ಹಾಂ,
ಅವ್ರ ಹೆಸರು ರವಿ, ಮರ ಹತ್ತಿರೋದು.
ಮರ ಹತ್ತಿರೋ ಹೆಸರು ರವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಳ್ನೀರು ಕೆಡುತ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಹಿಡಿತಾ ಇದ್ದಾರೆ ಅಂತ. ಇದು ರೈತರ ಜೀವನ ಅಂದರೆ. ನೋಡಿ ಯಾವ ಥರ ಮರ ಇಳೀತಾ ಇದ್ದಾರೆ. ಮರ ಹತ್ತಿ ಇಳಿಯೋದು ತುಂಬಾ ಕಷ್ಟ. ಮ್ಯಾಗ್ಲಿಂದ ಏನಾರು ಒಂದು ಸ್ವಲ್ಪ ಜಂಪ್ ಆಯ್ತು ಅಂದ್ರೆ ಜೀವನೇ ಅಪಾಯದಲ್ಲಿರುತ್ತೆ ಫ್ರೆಂಡ್ಸ್. ಇಂಥವ್ರಿಗೊಂದು ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಎಳ್ನೀರು ಕೆಡವಿ ಇಲ್ಲಿ ಒಂದು ದಿವಸ ಹಾಕಿದರೆ ಒಂದು 5-6 ಮರದ ಕೆಡವಿದ್ದಾರೆ. ಅಲ್ಲೇ ಕಾಯಿ ಬಲ್ತದವೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇವೇ ಫ್ರೆಂಡ್ಸ್ ಎಳ್ನೀರು. ಇವೇ ಎಳ್ನೀರು ನೋಡಿ ಫ್ರೆಂಡ್ಸ್, ದುಂಡ್ಗೆ ಹಾಕಿದ್ದಾರೆ. ಈ ಒಂದು 4-5 ಮರದ ಕೆಡವಿದ್ದಾರೆ ಒಂದು ಎಕರೆಗೆ. ಅಲ್ಲೇ ಕಾಯಿ ಬಲ್ತದಮ್ಮ ಬಲ್ತದಮ್ಮ ಅಂತ ಇದ್ದಾರೆ, ಕಾಯಿ ಬಂದವೆ ಅಂತ ಹೇಳ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಏನು ಮಾಡಲಿ, ರೈತ್ರದ್ದು ತುಂಬಾ ನಷ್ಟ ಅಂತ ಹೇಳೋದು ಇದಕ್ಕೆ. ಹೊರಗೆ ಎಳ್ನೀರು ಕೊಂಡ್ಕೊಂಡು ಕುಡಿಯೋಕ್ಕಂದರೆ 60 ರೂಪಾಯಿ 70 ರೂಪಾಯಿ ಅಂತ ಹೇಳ್ತಾರೆ. ಈಗ ಹೊರ ನಾವು ಅಂಗಡಿ ಒಳಗೆ ಕೊಂಡ್ಕೊಂಡು ಕುಡಿಬೇಕು ಸಿಟಿ ಒಳಗೆ ಅಂತಂದರೆ, ಆದರೆ ರೈತರ ತಗ ತೊಗೊಂಡು ಹೋಗೋದು ನೋಡಿರಿ 18, 16, 17, 15, 14. ಕೆಲವು ಕೆಲವು ನಾನು ಭಾಳ ಕಡೆ ಸೈಡ್ ಎಳ್ನೀರಿನಿಂದ ರೇಟಿಂದು ವಿಚಾರಿಸಿ ಇದು ಮಾಡಿದೆ ಫ್ರೆಂಡ್ಸ್. ಇವ್ರು 18 ರೂಪಾಯಿ ಅಂತ ಅಂದರು, ಹಂಗಾಗಿ ನಾನು ಕರೆಸಿದೆ. ಎಲ್ಲ ಕಡೆ 14, 15, 17 ಅಂತ ಅಂದರು. 1 ರೂಪಾಯಿ ಹೆಚ್ಚಿಗೆ 18 ರೂಪಾಯಿ ಅಂದರು ಅನ್ನೋ ಒಂದೇ ಕಾರಣಕ್ಕೆ ಕರೆಸಿದೆ ನೋಡಿ ಫ್ರೆಂಡ್ಸ್. ರೈತರ ಜೀವನ ಅಷ್ಟೇ ಫ್ರೆಂಡ್ಸ್, ತುಂಬಾ ಕಷ್ಟ. ಕಷ್ಟಪಟ್ಟು ಬೆಳೀತಾರೆ, ಆದರೆ ಬೆಳೆದಕ್ಕೆ ತಕ್ಕ ಬೆಲೆ ಸಿಗಲ್ಲ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಈ ರೈತರಿಗೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದ ಮರಿಬೇಡಿ ಫ್ರೆಂಡ್ಸ್. ರೈತರನ್ನ ಬೆಳೆಸಿ. ಶಾಂತ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.